ಸರ್ ಸಾಧ್ಯ ಇಲ್ಲ ಅಂತ ಸರ್. ಎಂಟುನೂರ ನಲವತ್ತೆಂಟು ಸೈಟ್ಗಳು ಒಂದೇ ದಿನದಲ್ಲಿ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಇದೆಯಾ MUDA ದಲ್ಲಿ ಅಂತ?
ಗೊತ್ತಿಲ್ಲ ನನಗೆ. ಅದನ್ನ ಈಗ ನೀವು ಹೇಳ್ತಾ ಇರೋದೆ, ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಈಗ ನೀವು ಹೇಳ್ತಾ ಇರೋದೆ, ನೀವು ಹೇಳಿದ್ರೆ ಬೇಕಾದ್ರೆ ನಾನು ವಿಚಾರಿಸ್ತೀನಿ. ಬಟ್ ಆದರೆ ಇದ್ರ ಬಗ್ಗೆ ಯಾವಾಗ?
ಅಲ್ಲ, ನಿಮ್ಮ ಇಲಾಖೆಯ ಕಾರ್ಯದರ್ಶಿಗೆ ಒಂದು ಪತ್ರ ಹೋಗಿದೆ ಸರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ಇಪ್ಪತ್ತೆರಡರಲ್ಲಿ ನಾನು ಮಂತ್ರಿ ಆಗಿರಲಿಲ್ಲ.
ಅಲ್ಲಲ್ಲ ಸರ್, ಕಾರ್ಯ ಮಂತ್ರಿ ಮಾಹಿತಿ ಇರಬೇಕಲ್ವ ಸರ್ ಅಂತ.
ನಾನು I am not a minister at that time. ಇಲ್ಲ ಇಲ್ಲ, ಯಾರಿಗೆ ಹೋಗಿದೆ ಮಾಹಿತಿ?
ಕಾರ್ಯದರ್ಶಿಗೆ ಹೋಗಿದೆ ಸರ್ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೋಗಿದೆ.
ಯಾವಾಗ ಹೋಗಿದೆ? ಇಲ್ಲ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ, ವಿಚಾರಿಸ್ತೀನಿ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಹೇಳಿದ್ಮೇಲೆ ವಿಚಾರಿಸ್ತೀನಿ.
ಯಾಕಂದ್ರೆ ಎಂಟುನೂರ ನಲವತ್ತೆಂಟು ಸೈಟ್ ಹೋದ್ರೆ ಸರ್.
ನಾನು ಒಂದು ಮಾತು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈಗ ಪಿ ಎನ್ ದೇಸಾಯಿಯವರವರು ಅವರು ಕರ್ನಾಟಕ ರಾಜ್ಯ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದಂಥವ್ರು. ಈ ನ್ಯಾಯಾಂಗ ತನಿಖೆ ನಡೀತಾ ಇರಬೇಕಾದ್ರೆ ನಾನು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ಸ್ ಮಾಡೋದು, ನಾನು ಇದಕ್ಕೆ ಡೈವರ್ಷನ್ಸ್ ಕೊಡೋಕ್ಕೆ ನಾನು ರೆಡಿ ಇಲ್ಲ. ಆದರೆ ನ್ಯಾಯಯುತವಾಗಿ ಏನು MUDA ಲ್ಲಿ ತಪ್ಪುಗಳು ನಡೆದಿದೆ, ಆ ಎಲ್ಲ ತಪ್ಪುಗಳಿಗೂ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತೀನಿ.
ಸರ್
ದೇವಸ್ಥಾನ ಮುಚ್ಚಿಬಿಟ್ಟಾರು ಮತ್ತೆ
ನೀವು ಫಸ್ಟ್ ಸರ್ ಸಾಧ್ಯ ಇಲ್ಲ ಅಂತ ಸರ್. ಎಂಟುನೂರ ನಲವತ್ತೆಂಟು ಸೈಟ್ಗಳು ಒಂದೇ ದಿನದಲ್ಲಿ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಇದೆಯಾ MUDA ದಲ್ಲಿ ಅಂತ?
ಗೊತ್ತಿಲ್ಲ ನನಗೆ. ಅದನ್ನ ಈಗ ನೀವು ಹೇಳ್ತಾ ಇರೋದೆ, ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಈಗ ನೀವು ಹೇಳ್ತಾ ಇರೋದೆ, ನೀವು ಹೇಳಿದ್ರೆ ಬೇಕಾದ್ರೆ ನಾನು ವಿಚಾರಿಸ್ತೀನಿ. ಬಟ್ ಆದರೆ ಇದ್ರ ಬಗ್ಗೆ ಯಾವಾಗ?
ಅಲ್ಲ, ನಿಮ್ಮ ಇಲಾಖೆಯ ಕಾರ್ಯದರ್ಶಿಗೆ ಒಂದು ಪತ್ರ ಹೋಗಿದೆ ಸರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ಇಪ್ಪತ್ತೆರಡರಲ್ಲಿ ನಾನು ಮಂತ್ರಿ ಆಗಿರಲಿಲ್ಲ.
ಅಲ್ಲಲ್ಲ ಸರ್, ಕಾರ್ಯ ಮಂತ್ರಿ ಮಾಹಿತಿ ಇರಬೇಕಲ್ವ ಸರ್ ಅಂತ.
ನಾನು I am not a minister at that time. ಇಲ್ಲ ಇಲ್ಲ, ಯಾರಿಗೆ ಹೋಗಿದೆ ಮಾಹಿತಿ?
ಕಾರ್ಯದರ್ಶಿಗೆ ಹೋಗಿದೆ ಸರ್ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೋಗಿದೆ.
ಯಾವಾಗ ಹೋಗಿದೆ? ಇಲ್ಲ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ, ವಿಚಾರಿಸ್ತೀನಿ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಹೇಳಿದ್ಮೇಲೆ ವಿಚಾರಿಸ್ತೀನಿ.
ಯಾಕಂದ್ರೆ ಎಂಟುನೂರ ನಲವತ್ತೆಂಟು ಸೈಟ್ ಹೋದ್ರೆ ಸರ್.
ನಾನು ಒಂದು ಮಾತು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈಗ ಪಿ ಎನ್ ದೇಸಾಯಿಯವರವರು ಅವರು ಕರ್ನಾಟಕ ರಾಜ್ಯ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದಂಥವ್ರು. ಈ ನ್ಯಾಯಾಂಗ ತನಿಖೆ ನಡೀತಾ ಇರಬೇಕಾದ್ರೆ ನಾನು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ಸ್ ಮಾಡೋದು, ನಾನು ಇದಕ್ಕೆ ಡೈವರ್ಷನ್ಸ್ ಕೊಡೋಕ್ಕೆ ನಾನು ರೆಡಿ ಇಲ್ಲ. ಆದರೆ ನ್ಯಾಯಯುತವಾಗಿ ಏನು MUDA ಲ್ಲಿ ತಪ್ಪುಗಳು ನಡೆದಿದೆ, ಆ ಎಲ್ಲ ತಪ್ಪುಗಳಿಗೂ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತೀನಿ.
ಸರ್
ದೇವಸ್ಥಾನ ಮುಚ್ಚಿಬಿಟ್ಟಾರು ಮತ್ತೆ.
ನೀವು ಫಸ್ಟ್.